ಜೋಯಿಡಾ ತಾಲೂಕಿನ ಕರ್ಣ ಶ್ರೀ ರಮೇಶ್ ನಾಯ್ಕ್ ಅವರಿಗೆ ಜನ್ಮದಿನದ ಸಂಭ್ರಮ. ಅವರೊಬ್ಬ ಅಪ್ಪಟ ಸಮಾಜ ಸೇವಕ, ಕ್ಲೀನ್ ಇಮೇಜಿನ ರಾಜಕಾರಣಿ, ಬಡವರ ಹಾಗೂ ಸಂಕಷ್ಟದಲ್ಲಿದ್ದವರ ಕಣ್ಣೀರನ್ನು ಒರೆಸುವ ಆಪತ್ ಬಾಂಧವ, ಅನೇಕ ದೇವಾಲಯಗಳನ್ನು ಪುನರುಜ್ಜೀವನಗೊಳಿಸಿದ ಮತ್ತು ಅನೇಕ ದೇವಾಲಯಗಳ ನಿರ್ಮಾಣಕ್ಕೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ಅಪರೂಪದ ಅಪೂರ್ವ ವ್ಯಕ್ತಿತ್ವದ, ಜೋಯಿಡಾ ತಾಲೂಕಿನ ಕರ್ಣನೆಂದೇ ಜನಪ್ರೀತಿಯನ್ನು ಪಡೆದ ನಲ್ಮೆಯ ರಾಜಕಾರಣಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರೂ ಆಗಿರುವ ಶ್ರೀ ರಮೇಶ್ ನಾಯ್ಕ್ ಅವರಿಗೆ ಇಂದು ಜನ್ಮದಿನದ ಸಂಭ್ರಮ ಸಡಗರ. ಜೋಯಿಡಾ ತಾಲೂಕಿನ ಬಹುತೇಕ ಕಡೆಗಳಲ್ಲಿ ಯಾವುದೇ ದೇವಸ್ಥಾನ ನಿರ್ಮಾಣಕ್ಕಾಗಿ ಅಥವಾ ಪುನರುಜ್ಜೀವನ ಕಾರ್ಯವಾಗಬೇಕಾದರೆ ಅಲ್ಲಿ ಶ್ರೀ ರಮೇಶ್ ನಾಯ್ಕ್ ಅವರ ಭಕ್ತಿಯ ತನುಮನ ಧನದ ಸೇವೆ ಬೇಕೇ ಬೇಕು. ಅನೇಕ ಬಡ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೆ, ಬಡವರ ಮಕ್ಕಳ ಮದುವೆಗೆ ಕೈಲಾದ ಸೇವೆ ನೀಡುತ್ತಿರುವ ರಮೇಶ್ ನಾಯ್ಕ್ ಅವರು ನಿಜಕ್ಕೂ ಜನಮನದ ಹಾಗೂ ಜನಪ್ರಿಯ, ಅದರಲ್ಲಿಯೂ ವಿಶೇಷವಾಗಿ ಬಡವರ ಮತ್ತು ಜನಸಾಮಾನ್ಯರ ಅಪ್ಪುಗೆ ಮತ್ತು ಒಪ್ಪಿಗೆಗೆ ಪಾತ್ರರಾದ ಪ್ರಾಂಜಲ ಗುಣಮನಸ್ಸಿನ ರಾಜಕಾರಣಿ. ಸಹಾಯವನ್ನು ಕೇಳಿ ಬಂದ ಯಾರೇ ಇರಲಿ, ಜಾತಿ ಮತ ಭೇದ ಮರೆತು ತನ್ನಿಂದಾಗುವಷ್ಟು ಸಹಾಯವನ್ನು ಮಾಡುವ ಕಲಿಯುಗದ ಕರ್ಣ ಎಂಬ ಬಿರುದಿಗೆ ಪಾತ್ರರಾದ ರಮೇಶ್ ನಾಯ್ಕ್ ಅವರು ಜನ್ಮದಿನದ ಸಂಭ್ರಮ ಸಡಗರದಲ್ಲಿದ್ದಾರೆ. ಈ ಸುಸಂದರ್ಭದಲ್ಲಿ ರಮೇಶ್ ನಾಯ್ಕ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ವಿನಯ್ ದೇಸಾಯಿ, ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಜೋಯಿಡಾ, ಶ್ರೀ ಆರಿಶ್ ಖಾದರ್, ಕಾಂಗ್ರೆಸ್ ಮುಖಂಡರು ಹಾಗೂ ಉಪಾಧ್ಯಕ್ಷರು, ಪ್ರಧಾನಿ ಕೃಷಿ ಸೇವಾ ಸಹಕಾರಿ ಸಂಘ, ಶ್ರೀ ತುಷಾರ್ ಸುಂಟನ್ಕರ್, ಕಾಂಗ್ರೆಸ್ ಮುಖಂಡರು, ಜೋಯಿಡಾ ಹಾಗೂ ಕಾಂಗ್ರೆಸ್ ಮುಖಂಡರು, ಜೋಯಿಡಾ ತಾಲೂಕು.